Hi hello welcome back to my YouTube channel. ಇವತ್ತಿನ ವಿಡಿಯೋದಲ್ಲಿ ಒಂದು ಸ್ಪೆಷಲ್ ಕಡುಬು ಅಡಿಕೆ ಸಿಪ್ಪೆಯಿಂದ ಮಾಡೋದು. ಇದು ಮಲೆನಾಡು ಕಡೆ ಎಲ್ಲ ತುಂಬ ಫೇಮಸ್ ಆಗಿರುವಂಥ ರೆಸಿಪಿ. ಬನ್ನಿ ಇದನ್ನು ಹೇಗೆ ಮಾಡೋದು ಅಂತ ನೋಡೋಣ. ಅಡಿಕೆ ಸೀಸನ್ನಲ್ಲಿ ಇದು ಮಲೆನಾಡು ಕಡೆ ಎಲ್ಲ ಯಾವಾಗಲೂ ಮಾಡುವಂತಹ ರೆಸಿಪಿ. ಸ್ವೀಟ್ ಮತ್ತು ಸಪ್ಪೆ ಎರಡೂ ಕೂಡ ಮಾಡ್ಬೋದು. ಇದರಲ್ಲಿ ಈ ಥರ ಸಿಪ್ಪೆ ಇರುತ್ತಲ್ವ, ಅದರ ಒಳಗಡೆ ಹಿಟ್ಟನ್ನು ತುಂಬಿಟ್ಟು ಮಾಡೋದು. ನಾನು ಸ್ವೀಟ್ ಕಡುಬು ಮಾಡಿದ್ದೆ, ಇದು ನನಗೆ ತುಂಬ ಇಷ್ಟ. ಇದರಲ್ಲೇ ನೀವು ಸಪ್ಪೆ ಕಡುಬು ಬೇಕಾದರೂ ಮಾಡ್ಕೊಳ್ಬೋದು. ಈ ಥರ ಅಡಿಕೆ ಸಿಪ್ಪೆನಲ್ಲಿ ಮಾಡೋದ್ರಿಂದ ಅದು ಒಂಥರ ಫ್ಲೇವರು ತುಂಬ ಚೆನ್ನಾಗಿ ಬರುತ್ತೆ. ಅರ್ಶಿಣದ ಎಲೆ ಕಡುಬು, ಬಾಳೆ ಎಲೆ ಕಡುಬು ಇದೆಲ್ಲ ಮಾಡ್ಕೊಳ್ತೀವಲ್ಲ, ಅದೇ ಥರ ಇದು ಕೂಡ ಒಂದು ರೀತಿ ಫ್ಲೇವರ್ ಬರುತ್ತೆ, ತುಂಬ ಚೆನ್ನಾಗಿರುತ್ತೆ. ಇದು ಆರಿದ ಮೇಲೆ ಇನ್ನೂ ತುಂಬ ಟೇಸ್ಟ್ ಆಗಿರುತ್ತೆ. ಬಿಸಿ ಬಿಸಿಯಾಗೂ ಕೂಡ ಇದನ್ನು ತಿನ್ಬೋದು. ಇವಾಗ ಬನ್ನಿ ಹೇಗೆ ಮಾಡೋದು ನೋಡೋಣ. ಇದಕ್ಕೆ ನಾನು ಅಕ್ಕಿ ನೆನೆಸಿಟ್ಕೊಂಡಿದ್ದೆ. ಒಂದೂವರೆ ಲೋಟ ಆಗೋಷ್ಟು ನಾನು ರೇಷನ್ ಅಕ್ಕಿನೇ ತಗೊಂಡಿದ್ದೆ. ಇದನ್ನು ನಾನು ನೆನೆಸಿಟ್ಕೊಂಡಿದ್ದೆ ಒಂದು ಐದಾರು ಅವರು. ಆಮೇಲೆ ಇದನ್ನು ನಾವು ರುಬ್ಕೊಳ್ಬೇಕು. ಈ ಥರ ಅಕ್ಕಿ ನೆನೆಸಿ ಕೂಡ ಮಾಡ್ಬೋದು, ಇದು ತುಂಬ ಟೇಸ್ಟ್ ಬರುತ್ತೆ. ಇನ್ನೊಂದು ಮೆಥಡ್ ಅಂದರೆ ಅಕ್ಕಿ ಹಿಟ್ಟಲ್ಲಿ ಮಾಡ್ಕೊಳ್ಬೋದು. ಅಕ್ಕಿ ಹಿಟ್ಟನ್ನು ಉಕ್ಕರಿಸ್ಬಿಟ್ಟು ತುಂಬ ಬೇಗ ಮಾಡ್ಕೊಳ್ಬೋದು. ನಾನಿಲ್ಲಿ ಸ್ವಲ್ಪ ಚೆನ್ನಾಗಿ ಬರಲಿ, ಸ್ವಲ್ಪ ಡಿಫ್ರೆಂಟಾಗಿ ಮಾಡೋಣ ಅಂತ ಹೇಳಿ ನೆನೆಸ್ಬಿಟ್ಟೆ ಮಾಡ್ತಾಯಿದ್ದೀನಿ. ತರಿ ತರಿಯಾಗಿ ಇದನ್ನು ರುಬ್ಕೊಳ್ಬೇಕು. ಎರಡು ಸಲ ನಾನು ರುಬ್ಕೊಳ್ತೀನಿ. ಸ್ವಲ್ಪ ನೀರು ಹಾಕ್ಕೊಂಡು, ತುಂಬ ನೀರು ಹಾಕ್ಕೊಳ್ಬಾರ್ದು, ಸ್ವಲ್ಪ ನೀರು ಹಾಕಿ ತರಿ ತರಿಯಾಗಿ ಇದನ್ನು ರುಬ್ಕೊಳ್ಳೋಣ. ಇವಾಗ ಒಂದು ಕಡಾಯಿಗೆ ಹಾಕ್ಕೊಳ್ತಾ ಇದ್ದೀನಿ. ಇದನ್ನು ಉಕ್ಕರಿಸ್ಕೊಳ್ಬೇಕು. ಹಾಗಾಗಿ ಇವಾಗ ಇನ್ನೊಂದು ಸಲ ಅಕ್ಕಿನ ರುಬ್ಕೊಳ್ಳುವಾಗ ಅದಕ್ಕೆ ಸ್ವಲ್ಪ ತೆಂಗಿನಕಾಯಿ ತುರಿ, ಹಾಗೆ ಬೆಲ್ಲ, ಮತ್ತು ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು, ಮತ್ತು ಒಂದು ಎರಡು ಮೂರು ಏಲಕ್ಕಿ ಕಾಯಿನ ಹಾಕ್ಕೊಂಡು ರುಬ್ಕೊಳ್ತೀನಿ. ತೆಂಗಿನಕಾಯಿ ತುರಿ ಸ್ವಲ್ಪ ಜಾಸ್ತಿನೇ ಹಾಕ್ಕೊಂಡಿದ್ದೆ ನಾನು, ರುಚಿ ಚೆನ್ನಾಗಿ ಬರಲಿ ಅಂತ. ನಿಮ್ಗೆ ಎಷ್ಟು ಬೇಕೋ ಅಷ್ಟು ನೋಡಿಕೊಂಡು ನೀವು ಹಾಕ್ಕೊಳ್ಬೋದು. ಒಂದು ಕಪ್ ಆಗೋಷ್ಟು ಬೆಲ್ಲ ಹಾಕ್ಕೊಳ್ತಾ ಇದ್ದೀನಿ. ಬೆಲ್ಲನ ಕುಟ್ಟಿ ಪುಡಿ ಮಾಡಿಟ್ಕೊಂಡಿದ್ದೆ. ಪುಡಿ ಬೆಲ್ಲ ಇದ್ದರೆ ಅದನ್ನೇ ಹಾಕ್ಕೊಳ್ಬೋದು. ಬೆಲ್ಲ ಸ್ವಲ್ಪ ಜಾಸ್ತಿನೂ ಹಾಕ್ಕೊಳ್ಬೋದು. ಸ್ವೀಟ್ ಸ್ವಲ್ಪ ಕಡಿಮೆ ಇರಲಿ ಅಂದರೆ ಸ್ವಲ್ಪ ಕಡಿಮೆನೂ ಹಾಕ್ಕೊಳ್ಬೋದು. ಮೀಡಿಯಮ್ ಆಗಿ ಸ್ವೀಟ್ ಇರಲಿ ಅಂದರೆ ಒಂದು ಕಪ್ ಆಗೋಷ್ಟು ಬೆಲ್ಲ ಹಾಕ್ಕೊಂಡಿದ್ದೆ. ಇವಾಗ ಇನ್ನೊಂದು ಸಲ ಇದನ್ನು ತರಿ ತರಿಯಾಗಿ ರುಬ್ಕೊಂಡು ಇದಕ್ಕೆ ಮಿಕ್ಸ್ ಮಾಡ್ತಿದ್ದೀನಿ. ತುಂಬ ತೆಳು ಆಗಬಾರ್ದು. ಈ ನೀರು ದೋಸೆಗೆಲ್ಲ ರುಬ್ಕೊಳ್ತೀವಲ್ಲ, ಅದಕ್ಕಿಂತ ಸ್ವಲ್ಪ ದಪ್ಪ ಇರಬೇಕು. ಇದನ್ನು ಇವಾಗ ಡೈರೆಕ್ಟಾಗಿ ನಾವು ಗ್ಯಾಸ್ ಮೇಲೆ ಇಟ್ಕೊಂಡು ಸಣ್ಣ ಉರಿನಲ್ಲೇ ಬೇಯಿಸ್ಕೊಳ್ಬೇಕಾಗುತ್ತೆ.
ಇವಾಗ ನಾನು ಇದನ್ನು ಗ್ಯಾಸ್ ಸ್ಟವ್ ಮೇಲೆ ಇಟ್ಕೊಂಡಿದ್ದೀನಿ. ಲೋ ಫ್ಲೇಮ್ನಲ್ಲೇ ಇಟ್ಕೊಂಡು ಈ ಥರ ಕೈ ಆಡಿಸ್ತಾ ಇರಬೇಕಾಗುತ್ತೆ, ಇಲ್ಲಾಂದರೆ ಅದು ಗಂಟು ಥರ ಆಗಿಬಿಡತ್ತೆ ತುಂಬ ಬೇಗ. ನೋಡಿ ತೋರಿಸ್ತೀನಿ ನಿಮಗೆ. ಇವಾಗ ನೋಡಿ ತಳ ಹಿಡಿಯುತ್ತೆ ಬೇಗ, ಈ ಥರ ಗಂಟು ಗಂಟು ಥರ ಆಗುತ್ತೆ ತುಂಬ ಬೇಗ. ಹಾಗಾಗಿ ಇದನ್ನು ಕೈ ಬಿಡದೆ ಇರೋ ಥರ ಕಲಿಸ್ಕೊಳ್ಬೇಕು. ಒಂದು ಫೈವ್ ಮಿನಿಟ್ಸ್ ಆದ್ರ ಮೇಲೆ ನೋಡಿ ಗಟ್ಟಿ ಆಗ್ತಾ ಇದೆ ಅದು. ಲೋ ಫ್ಲೇಮ್ನಲ್ಲೇ ಇಟ್ಕೊಂಡು ಈ ಥರ ಚೆನ್ನಾಗಿ ತಿರುಗಿಸ್ಬೇಕು. ಈ ರೊಟ್ಟಿ ಹಿಟ್ಟಿಗೆಲ್ಲ ನಾವು ಹಿಟ್ಟನ್ನು ಉಕ್ಕರಿಸ್ತೀವಲ್ಲ, ಅದೇ ಥರ ಈ ಥರ ನಾವು ಹಿಟ್ಟನ್ನು ರುಬ್ಬಿಟ್ಟು ಉಕ್ಕರಿಸ್ಕೊಳ್ಬೇಕಾಗುತ್ತೆ. ಇದು ಗಟ್ಟಿ ಆಗ್ತಾ ಬರುತ್ತೆ. ಒಂದು ಹತ್ತು ನಿಮಿಷ ಆದ್ರ ಮೇಲೆ ಇದು ಅಂಟು ಬರೋದಿಲ್ಲ ಆ ಥರ. ಅಲ್ಲಿವರೆಗೂ ನಾವು ಅದನ್ನು ಬೇಯಿಸ್ಕೊಳ್ಬೇಕು, ಕೈಗೆ ಅಂಟ್ಕೊಳ್ಬಾರ್ದು. ಈ ಟೈಮಿನಲ್ಲಿ ಇದು ಸ್ವಲ್ಪ ಕೈಗೆ ಅಂಟ್ಕೊಳ್ತಾ ಇತ್ತು. ಒಂದು ಐದು ನಿಮಿಷ ಆದ್ರ ಮೇಲೆ ಇದು ಆಗಿದೆ ಅಂತ, ಆಲ್ಮೋಸ್ಟ್ ಇದಾಗಿದೆ. ಆಮೇಲೆ ಗ್ಯಾಸನ್ನು ಆಫ್ ಮಾಡ್ಕೊಳ್ತೀನಿ. ಇವಾಗ ನೋಡಿ ಕಡುಬು ಬೇಯೋದಕ್ಕೆ ಈ ಥರ ಇಡ್ಲಿ ಪಾತ್ರೆನ ನಾನು ರೆಡಿ ಮಾಡ್ಕೊಂಡಿದ್ದೀನಿ. ಕೆಳಗಡೆ ನೀರು ಹಾಕಿಬಿಟ್ಟು ಗ್ಯಾಸನ್ನು ಆನ್ ಮಾಡಿ ಇಟ್ಟಿದ್ದೀನಿ. ಇವಾಗ ಅಡಿಕೆ ಸಿಪ್ಪೆನ ನೀಟಾಗಿ ವಾಶ್ ಮಾಡಿಕೊಂಡು ರೆಡಿ ಮಾಡ್ಕೊಂಡಿದ್ದೀವಿ. ನೋಡ್ತಿರ್ಬೋದು ಇಲ್ಲಿ ಹಿಟ್ಟು ಕೂಡ ರೆಡಿಯಾಗಿದೆ. ಸ್ವಲ್ಪ ಇದು ತಣ್ಣಗಾಗಬೇಕು. ಇದು ಸ್ವಲ್ಪ ಆರಿದ್ರ ಮೇಲೆ ಒಂದ್ಸಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಇದು ಕೆಳಗಡೆ ಮತ್ತು ಮೇಲೆ ಎಲ್ಲ ಮಿಕ್ಸ್ ಆಗಬೇಕು, ಆ ಥರ ಒಂದ್ಸಲ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಇವಾಗ ಇದು ನೋಡಿ ಕರೆಕ್ಟಾಗಿ ಹಿಟ್ಟು ರೆಡಿಯಾಗಿದೆ. ಇವಾಗ ಒಂದು ಅಡಿಕೆ ಸಿಪ್ಪೆ ತಗೊಂಡು ಈ ಥರ ಇದು ಅಡಿಕೆ ಎಲ್ಲ ಬಿಡಿಸ್ಬಿಟ್ಟು ಈ ಥರ ರೆಡಿ ಇರುತ್ತೆ. ಅದನ್ನು ನಾವು ಸ್ವಲ್ಪ ಸ್ವಲ್ಪನೇ ಹಿಟ್ಟು ತಗೊಂಡು ಇದ್ರ ಒಳಗಡೆ ಜಸ್ಟ್ ಹಿಂಗೆ ಹಾಕಿಬಿಟ್ಟು ಪ್ರೆಸ್ ಮಾಡಿದರೆ ಆಯಿತು, ಅದು ಅಡಿಕೆ ಶೇಪಿಗೆ ಬರುತ್ತೆ. ಇಷ್ಟೇ, ಇನ್ನೇನು ಇಲ್ಲ, ತುಂಬ ಸಿಂಪಲ್ ಇದು. ಹಿಟ್ಟೊಂದು ರೆಡಿ ಮಾಡ್ಕೊಂಡ್ಬಿಟ್ರೆ ಈ ಥರ ನಾವು ನೀಟಾಗಿ ಬೇಗ ಬೇಗ ಮಾಡ್ಕೊಳ್ಬೋದು. ಈ ಥರ ಒಂದೊಂದೇ ಹಿಟ್ಟನ್ನು ಇದ್ರೊಳಗೆ ಹಾಕಿಬಿಟ್ಟು ರೆಡಿ ಮಾಡಿಕೊಂಡು ಒಂದು ಸಪ್ರೇಟಾಗಿ ಪ್ಲೇಟ್ನಲ್ಲಿ ಎತ್ತಿಟ್ಕೊಳ್ತಾ ಇದ್ದೀನಿ. ಇದೇ ಥರ ಎಲ್ಲವನ್ನು ಮಾಡ್ಕೊಳ್ಬೇಕು. ತುಂಬ ಚೆನ್ನಾಗಿರುತ್ತೆ. ಒಂದ್ಸಲ ನೀವು ಅಡಿಕೆ ಸಿಪ್ಪೆ ಸಿಕ್ಕಿದ್ರೆ ಈ ಥರ ಒಂದ್ಸಲ ಟ್ರೈ ಮಾಡಿ ನೋಡಿ. ಮಕ್ಕಳೆಲ್ಲ ತುಂಬ ಇಷ್ಟಪಟ್ಟು ಈ ಥರ ಕಡುಬನ್ನ ಮಾಡಿಸ್ಕೊಂಡು ತಿಂತಾರೆ. ನಮ್ಮ ಮಲೆನಾಡು ಕಡೆ ಎಲ್ಲ ಇದು ತುಂಬಾ ಫೇಮಸ್ಸು ಮತ್ತು ಎಲ್ಲರ ಮನೆಯಲ್ಲೂ ಇದು ಮಾಡ್ತಾರೆ.
ಹಾಗೆ ಹೊಸದಾಗಿ ಯಾರೆಲ್ಲ ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಇದೇ ಥರ ಎಲ್ಲ ವೀಡಿಯೋಸ್ಗಳನ್ನು ಪೂರ್ತಿಯಾಗಿ ನೋಡಿ ಸಪೋರ್ಟ್ ಮಾಡಿ. ವಿಡಿಯೋಗೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಇವಾಗ ಅಡಿಕೆ ಸಿಪ್ಪೆ ಒಳಗಡೆ ಹಿಟ್ಟೆಲ್ಲ ತುಂಬಿ ರೆಡಿಯಾಗಿದೆ ನೋಡಿ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ. ಇದನ್ನ ಇವಾಗ ನಾವು ಬೇಯಿಸ್ಕೊಳ್ಬೇಕು. ಇವಾಗ ನೀರು ಬಿಸಿಯಾಗಿದೆ. ಎಲ್ಲ ಅಡಿಕೆ ಸಿಪ್ಪೆಗಳನ್ನು ನಾನಿಲ್ಲಿ ಇಟ್ಕೊಳ್ತಾ ಇದ್ದೀನಿ. ಇನ್ನೂ ಒಂದು ಸ್ವಲ್ಪ ಅಡಿಕೆ ಸಿಪ್ಪೆ ಇತ್ತು, ಅದರೊಳಗೂ ಕೂಡ ನಾನು ಹಿಟ್ಟೆಲ್ಲ ಹಾಕಿಬಿಟ್ಟು ರೆಡಿ ಮಾಡಿ ಎಲ್ಲವನ್ನು ನೋಡಿ ಇಷ್ಟ ಆಗಿದೆ. ಇದನ್ನು ಒಂದು ಅರ್ಧ ಗಂಟೆ ನಾವು ಚೆನ್ನಾಗಿ ಬೇಯಿಸ್ಕೊಳ್ಬೇಕು. ಇದು ಹಿಟ್ಟು ಸ್ವಲ್ಪ ಜಾಸ್ತಿ ಆದರೆ ಇದನ್ನು ಬಾಳೆ ಎಲೆನಲ್ಲೂ ಕೂಡ ಇದನ್ನು ಮಾಡ್ಕೊಳ್ಬೋದು. ನೋಡಿ, ಸ್ವಲ್ಪ ಹಿಟ್ಟು ಉಳಿದಿತ್ತು, ಹಾಗಾಗಿ ಒಂದು ನಾಲ್ಕೈದು ಬಾಳೆ ಎಲೆ ತಗೊಂಡು ಅದರಲ್ಲೂ ಕೂಡ ನಾವು ಹೇಗೆ ಮಾಡ್ಕೊಳ್ಬೋದು ಅಂತ ತೋರಿಸ್ತಿದ್ದೀನಿ. ನೀವು ಅಡಿಕೆ ಸಿಪ್ಪೆ ಸಿಕ್ಕಿಲ್ಲ ಅಂದರೆ ಬಾಳೆ ಎಲೆನಲ್ಲೂ ಕೂಡ ಮಾಡ್ಕೊಳ್ಬೋದು. ಈ ಬಾಳೆ ಎಲೆ ಫ್ಲೇವರ್ ಕೂಡ ಒಂದು ತುಂಬ ಚೆನ್ನಾಗಿರುತ್ತೆ. ಬಾಳೆ ಎಲೆ ಒಂದೆರಡು ಪೀಸನ್ನು ಮಾಡಿಕೊಂಡು ಸಣ್ಣ ಸಣ್ಣದು ಈ ಥರ ಆಪೋಸಿಟ್ ಶೇಪ್ನಲ್ಲಿ ಇಟ್ಬಿಟ್ಟು ನೋಡಿ ಮೇಲೆ ಕೆಳಗೆ ಇಟ್ಟಿದ್ದೀನಿ. ಇವಾಗ ಇದನ್ನು ಕೆಳಗಡೆದನ್ನು ಕ್ಲೋಸ್ ಮಾಡಬೇಕು. ಹಾಗೆ ಮೇಲ್ಗಡೆದನ್ನು ಕೂಡ ಆ ಕಡೆ ಈ ಕಡೆ ಕ್ಲೋಸ್ ಮಾಡಿ ಅದನ್ನು ನಾವು ಉಲ್ಟಾ ಮಾಡಿ ಬೇಯೋಕ್ಕೆ ಇಡೋದು. ಸಣ್ಣ ಬಾಳೆ ಎಲೆ ಇದ್ರೂ ಕೂಡ ನೋಡಿ ವೇಸ್ಟ್ ಮಾಡೋದೇನು ಬೇಡ. ಈ ಥರ ಪ್ಲಸ್ ಶೇಪ್ನಲ್ಲಿ ಇಟ್ಬಿಟ್ಟು ಮಡಚಿಬಿಟ್ಟು ನಾವು ಕಡುಬನ್ನ ಮಾಡ್ಕೊಳ್ಬೋದು. ಚಿಕ್ಕ ಚಿಕ್ಕ ಬಾಳೆ ಎಲೆ ಇದ್ರೂ ಕೂಡ ನಾವು ರೆಡಿ ಮಾಡ್ಕೊಳ್ಬೋದು. ಇವಾಗ ಇದು ನೋಡಿ ಬೆಂದಿದೆ. ಅರ್ಧ ಗಂಟೆ ಆದ್ರ ಮೇಲೆ ತೋರಿಸ್ತಿದ್ದೀನಿ. ಇದು ಚೆನ್ನಾಗಿ ಬೆಂದಿರುತ್ತೆ. ಇವಾಗ ನೋಡಿ ಸರ್ವ್ ಮಾಡ್ತಾ ಇದ್ದೀನಿ. ಒಬ್ಬೊಬ್ಬರು ಒಂದು ಹತ್ತು ಕಡುಬನ್ನು ಬೇಕಾದರೂ ತಿನ್ಬೋದು, ಅಷ್ಟು ಚೆನ್ನಾಗಿರುತ್ತೆ. ಸ್ವಲ್ಪ ಸ್ವೀಟ್ ಆಗಿರೋದ್ರಿಂದ ಇದಕ್ಕೆ ತುಪ್ಪ ಹಾಕ್ಕೊಂಡು ತಿನ್ಬೋದು, ಅಥವಾ ಕಾಯಿ ಚಟ್ನಿ ಬೇಕಾದರೂ ಮಾಡ್ಕೊಳ್ಬೋದು.
ನೋಡಿ ಎಷ್ಟು ಚೆನ್ನಾಗಿದೆ ಅಂತ, ಸೂಪರಾಗಿ ಬಂದಿದೆ. ಇದು ಅಡಿಕೆ ಶೇಪ್ನಲ್ಲಿ ಬಂದಿರುತ್ತೆ. ನಾವೇನು ಕಷ್ಟಪಡೋದೇ ಬೇಡ, ನೋಡಿದ್ರೇ ತಿನ್ನಬೇಕು ಅನಿಸುತ್ತೆ. ತೆಂಗಿನಕಾಯಿ ತುರಿ ಮತ್ತು ಬೆಲ್ಲ, ಏಲಕ್ಕಿ ಫ್ಲೇವರು ತುಂಬ ಚೆನ್ನಾಗಿ ಬರ್ತಾ ಇರುತ್ತೆ. ಹಾಗೆ ತಣ್ಣಗಾದ್ರ ಮೇಲೆ ಈ ಅಡಿಕೆ ಫ್ಲೇವರೆಲ್ಲ ಬರ್ತಾ ಇರುತ್ತೆ ಈ ಅಡಿಕೆ ಸಿಪ್ಪೆದು, ಅದು ಒಂಥರ ಚೆನ್ನಾಗಿರುತ್ತೆ. ಹಾಗೆ ಬಿಸಿ ಬಿಸಿಯಾಗಿ ತಿಂದರೆ ಒಂಥರ ಫ್ಲೇವರು. ಹಾಗೆ ಇದನ್ನು ನೆಕ್ಸ್ಟ್ ಡೇ ಇಟ್ಟು ಕೂಡ ತಿನ್ಬೋದು, ತುಂಬ ಟೇಸ್ಟಾಗಿರುತ್ತೆ. ಇವಾಗ ತೋರಿಸ್ತಿದ್ದೀನಿ ನೋಡಿ, ಸೇಮ್ ಅಡಿಕೆ ಥರನೇ ಬಂದಿದೆ ಇದು ಶೇಪು. ಮಕ್ಕಳಿಗೆಲ್ಲ ತುಂಬ ಇಷ್ಟ ಆಗುತ್ತೆ. ಹಾಗೆ ಸ್ಕೂಲ್ಗೆಲ್ಲ ಬಾಕ್ಸಿಗೆಲ್ಲ ಹಾಕ್ಕೊಂಡು ಹೋಗ್ತಾರೆ ಮಕ್ಕಳು, ಒಂಥರ ಡಿಫ್ರೆಂಟ್ ಆಗಿರುತ್ತಲ್ವ. ಹಾಗಾಗಿ ಈ ರೆಸಿಪಿ ನಿಮಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡೋದು ಮರಿಬೇಡಿ. ಹಾಗೆ ಬಾಳೆ ಎಲೆಯಲ್ಲಿ ಮಾಡಿದ್ದೆ, ಅದನ್ನು ಕೂಡ ತೋರಿಸ್ತಿದ್ದೀನಿ. ಇದೇ ಥರ ನಾವು ಬೇಯಿಸ್ಕೊಳ್ಳೋದು. ಇದು ಬನಾನಾ ಫ್ಲೇವರು ತುಂಬ ಚೆನ್ನಾಗಿರುತ್ತೆ, ಬಾಳೆ ಎಲೆ ಫ್ಲೇವರ್ ಎಲ್ಲ ಬರುತ್ತೆ. ಇವತ್ತಿನ ಈ ರೆಸಿಪಿ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೊತೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ನೆಕ್ಸ್ಟ್ ಮತ್ತೊಂದು ರೆಸಿಪಿಯೊಂದಿಗೆ ಮತ್ತೆ ಸಿಗೋಣ. ಎಲ್ರಿಗೂ thank you.